ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ನಾನು ನಿಮಗೆ ರಾಗಿ ಎಳ್ಳುಂಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಒಂದು ಹೊಸ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ಇದು ಡಯಾಬಿಟಿಕ್ ಪೇಷಂಟ್ಸ್ ಕೂಡ ತಿನ್ಬೋದು. ಇದನ್ನು ಮಾಡಲು ಬೇಕಾಗಿರುವ ಪದಾರ್ಥಗಳು: ಎಳ್ಳು 1 ಕಪ್ಪು, ಬೆಲ್ಲ 1 ಕಪ್ಪು, ರಾಗಿ ಹಿಟ್ಟು 1.5 ಕಪ್ಪು. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಬಾಣಲಿ ಇಟ್ಟು ಬಿಸಿಯಾದ ನಂತರ 1 ಕಪ್ಪು ಎಳ್ಳನ್ನು ಹಾಕಿ ಚೆನ್ನಾಗಿ ಎಳ್ಳಿನ ಘಮ ಬರೋವರೆಗೂ ಅದನ್ನು ಹುರ್ಕೋಬೇಕು. ನೀವು ಯಾವ ಕಪ್ನ ಅಳತೆಯಲ್ಲಿ ಯೂಸ್ ಮಾಡಿರ್ತೀರೋ ಅದೇ ಕಪ್ಪಲ್ಲೇ ಬೆಲ್ಲ ಮತ್ತು ರಾಗಿ ಹಿಟ್ಟನ್ನು ತಗೋಬೇಕಾಗುತ್ತೆ. ಎಳ್ಳು ಹುರ್ಕೊಂಡ ನಂತರ ಅದನ್ನು ಒಂದು ಪ್ಲೇಟ್ಗೆ ಹಾಕಿ ಆರಲಿಕ್ಕೆ ಬಿಡಿ. ನಂತರ ರಾಗಿ ರೊಟ್ಟಿ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ಒಂದು ಲೋಟ ನೀರನ್ನು ಹಾಕಿ 1 ನಿಮಿಷ ಬಿಸಿ ಮಾಡ್ಕೊಳ್ಳಿ. ಈ ಬಿಸಿ ನೀರನ್ನು ರಾಗಿ ಹಿಟ್ಟು ಕಲಿಸ್ಕೊಳ್ಳುವಾಗ ಉಪಯೋಗಿಸ್ಕೋಬೇಕು. ಈಗ ಒಂದು ಬೌಲ್ಗೆ 1.5 ಕಪ್ ಆಗೋಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬೇಕಾದಷ್ಟು ಉಪ್ಪು ಮತ್ತು ನಾವು ಬಿಸಿ ಮಾಡಿಟ್ಟಿರುವಂಥ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಆಗಿ ನೀರು ಹಾಕಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಲಿ ಇರಬೇಕು. ಈಗ ರೊಟ್ಟಿ ಮಾಡಲಿಕ್ಕೆ ರಾಗಿ ಹಿಟ್ಟು ರೆಡಿ ಇದೆ. 1 ಕಪ್ಪು ಬೆಲ್ಲ, 1.5 ಕಪ್ಪು ರಾಗಿ ಹಿಟ್ಟು ಹಾಗೂ 1 ಕಪ್ಪಷ್ಟು ಎಳ್ಳನ್ನ ಹುರ್ಕೊಂಡಿರೋದು ರೆಡಿ ಇದೆ ಇವಾಗ. ಈಗ ನೆಕ್ಸ್ಟ್ ಬಂದು ನಾವು ರಾಗಿ ರೊಟ್ಟಿನ ತಟ್ಕೋಬೇಕಾಗುತ್ತೆ. ಅದಕ್ಕೆ ಒಂದು ಪ್ಯಾನ್ ಇಟ್ಟು ನಾನು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಬಿಸಿ ಆದ ನಂತರ ರೊಟ್ಟಿನ ನಾವು ತಟ್ಕೋಬೇಕು. ಈಗ ರೊಟ್ಟಿನ ಬಂದು ನಾವು ಕೈಯಲ್ಲೇ ತಟ್ಕೊತಾ ಇದ್ದೀವಿ, ಹಾಗೆ ಪ್ಯಾನಲ್ಲೇ ಡೈರೆಕ್ಟಾಗಿ. ನೀವು ಬೇಕಾದರೆ ಬಟರ್ ಶೀಟಲ್ಲಿ ತಟ್ಕೊಬೋದು, ರೊಟ್ಟಿನ ತಟ್ಟಿ ಹಾಕ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ರೊಟ್ಟಿ ತಟ್ಟಿದ ನಂತರ ಸ್ವಲ್ಪ ಎಣ್ಣೆ ಹಾಕಿ ಬೇಯಲಿಕ್ಕೆ ಬಿಡಬೇಕು. ನೋಡಿ ಫ್ರೆಂಡ್ಸ್, ರಾಗಿ ರೊಟ್ಟಿ ಹೇಗೆ ಬೆಂದಿದೆ ಅಂತ ಹೇಳಿ ಎಣ್ಣೆ ಹಚ್ಕೊಂಡು ಅದನ್ನು ತಿರುಗಿಸಿ ಹಾಕೋಬೇಕು. ನೋಡಿ, ರೊಟ್ಟಿ ಮುರಿದು ಹೋಗಲಿಲ್ಲ, ಯಾಕೆಂದರೆ ನಾವು ರಾಗಿ ಹಿಟ್ಟನ್ನ ಬಿಸಿನೀರಲ್ಲಿ ಕಲಿಸ್ಕೊಂಡಿರೋದ್ರಿಂದ ಅದು ಮುರಿದು ಹೋಗೋದಿಲ್ಲ. 1.5 ಕಪ್ ರಾಗಿ ಹಸಿಟ್ಟಿಂದ 2 ರೊಟ್ಟಿ ಆಗಿದೆ. ರಾಗಿ ರೊಟ್ಟಿ ಸ್ವಲ್ಪ ಆರಿದ ಮೇಲೆ ಅದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಮುರ್ಕೊಳ್ತಾ ಇದ್ದೀನಿ. ಯಾಕೆಂದರೆ ರಾಗಿ ರೊಟ್ಟಿನ ಗ್ರೈಂಡ್ ಮಾಡಬೇಕು ಮಿಕ್ಸಿ ಜಾರಲ್ಲಿ. ಹುರಿದಿಟ್ಕೊಂಡಿರೋ ಎಳ್ಳನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನಂತರ ಒಂದು ಸ್ಟೀಲ್ ಪಾತ್ರೆಗೆ ನಾನು ಪೌಡರ್ ಮಾಡ್ಕೊಂಡಿರೋಂಥ ಎಳ್ಳನ್ನು ಹಾಕ್ಕೊತಾ ಇದ್ದೀನಿ. ಪಾತ್ರೆಯಲ್ಲಿ ಪೌಡರ್ ಹಾಕೋಕ್ಕಿಂತ ಮುಂಚೆ ಚೆಕ್ ಮಾಡ್ಕೊಳ್ಳಿ, ಸ್ವಲ್ಪನೂ ನೀರಿರಬಾರ್ದು, ಇಲ್ಲಾಂದರೆ ಎಳ್ಳುಂಡೆ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ಪೀಸಾಗಿ ಮುರಿದಿಟ್ಕೊಂಡಿರೋಂಥ ರಾಗಿ ರೊಟ್ಟಿನೂ ಸಹ ನಾನು ಗ್ರೈಂಡ್ ಮಾಡಿ ಹಾಕ್ಕೊತಾ ಇದ್ದೀನಿ. ಕೊನೆಯದಾಗಿ ಆರ್ಗ್ಯಾನಿಕ್ ಬೆಲ್ಲನ ಗ್ರೈಂಡ್ ಮಾಡಿ ಅದನ್ನು ಹಾಕ್ಕೊತಾ ಇದ್ದೀನಿ. ಕೊನೆಯದಾಗಿ ಈ 3 ಪದಾರ್ಥನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನೋಡಿ, ಎಳ್ಳು, ಬೆಲ್ಲ ಹಾಗೂ ರಾಗಿ ರೊಟ್ಟಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗೆ ಉಂಡೆ ಕಟ್ಟೋ ಅದಕ್ಕೆ ಬರುತ್ತೆ ಅದು. ನಿಮಗೆ ಎಷ್ಟು ಗಾತ್ರ ಬೇಕೋ ಅಷ್ಟು ಗಾತ್ರನ ನೀವು ಉಂಡೆ ಕಟ್ಕೋಬೋದು. ನೋಡಿ ಫ್ರೆಂಡ್ಸ್, ಸೂಪರ್ ಆಗಿರುವಂಥ ಎಳ್ಳುಂಡೆ ಈಗ ರೆಡಿಯಾಗಿದೆ. ಫ್ರೆಂಡ್ಸ್, ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನೆಕ್ಸ್ಟ್ ಇನ್ನೊಂದು ರೆಸಿಪಿ ಜೊತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.